ಸರ್ವೇ ಭವಂತು ಸುಖಿನಃ ಇಂದಿನ ಗ್ರಹ ಫಲವನ್ನು ನೋಡೋಣ ಮೇಷ ಸಿಂಹ ಕನ್ಯಾ ಧನು ಹಾಗೂ ಕುಂಭರಾಶಿಗಳಿಗೆ ಇಂದು ಅತ್ಯುತ್ತಮ ಫಲ ಮನಸ್ಸಿಗೆ ಅತಿ ಹೆಚ್ಚಿನ ನೆಮ್ಮದಿ ನಿಮಗೆ ನೀವು ಅಂದುಕೊಂಡಿದ್ದಕ್ಕಿಂತಾನೇ ಹೆಚ್ಚಿನ ಇಷ್ಟಾರ್ಥ ಸಿದ್ಧಿ ಮತ್ತು ಬೇರೆಯವರಿಂದ ಇವತ್ತು ಬಹಳ ಒಳ್ಳೆಯ ಸಹಕಾರವನ್ನು ಕಾಣುತ್ತೀರಿ ದಾಂಪತ್ಯದಲ್ಲಿ ಮಿತ್ರತ್ವದಲ್ಲಿ ಎಲ್ಲದರಲ್ಲೂ ಕೂಡ ಮನಸ್ಸಿಗೆ ನೆಮ್ಮದಿ ಅತಿ ಹೆಚ್ಚಿನ ಸಂತಸವನ್ನು ಇವತ್ತು ಕಾಣುತ್ತೀರಿ ಮತ್ತು ಲೋಹಗಳಿಗೆ ಸಂಬಂಧಿಸಿದಂತಹ ಉದ್ಯಮಗಳನ್ನು ಮಾಡ್ತಾ ಇರೋರಿಗೆ ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ಸು ಮೆಟಲ್ಲು ಮತ್ತು ಸೀಸಗಳಿಗೆ ಸಂಬಂಧಿಸಿದಂತಹ ಬಿಸ್ನೆಸ್ಸು ಮಾಡ್ತಾ ಇರೋರು ಕನ್ಸ್ಟ್ರಕ್ಷನ್ ಇರಬಹುದು ಡ್ಯಾಮ್ ಇತ್ಯಾದಿಗಳು ನೇವಿಯಲ್ಲಿ ಕೆಲಸ ಮಾಡ್ತಾ ಇರೋರು ಇಂತಹ ಎಲ್ಲರಿಗೂ ಕೂಡ ಇಂದು ಅತ್ಯುತ್ತಮವಾದಂತಹ ದಿವಸ ಇಂದು ವೃಷಭ ಕರ್ಕ ವೃಶ್ಚಿಕ ಹಾಗೂ ಮೀನರಾಶಿಗಳಿಗೆ ವಿಷಮ ಫಲ ಮನಸ್ಸಿಗೆ ಸ್ವಲ್ಪ ಕ್ಲೇಶ ಜಾಸ್ತಿನೇ ಇರುತ್ತೆ ಬೇಕಾದಂತಹ ವಿಷಯಗಳಲ್ಲಿ ನಿಮಗೆ ಒಳ್ಳೆಯ ಸುದ್ದಿಗಳು ಪ್ರಾಪ್ತಿ ಆಗೋದಿಲ್ಲ ಮನಸ್ಸಿಗೆ ತುಂಬಾ ನೆಮ್ಮದಿ ಕಡಿಮೆ ಆಯಿತು ಎನ್ನುವಂಥ ಭಾವನೆ ಬರುತ್ತೆ ಆದರೂ ಕೂಡ ಎರಡೇ ದಿನಗಳಲ್ಲಿ ಎಲ್ಲವೂ ಸರಿ ಹೋಗೋದರಿಂದ ಇಂದು ರಾಹು ಶಾಂತಿ ಮಂತ್ರವನ್ನು ಜಪಿಸುವುದು ತುಂಬ ಒಳ್ಳೆಯದು ಮಿಕ್ಕಿನಂತೆ ಇಂದು ಮಿಥುನ ಹಾಗೂ ಕುಂಭ ಕುಂಭರಾಶಿಗಳಿಗೆ ಸಾಧಾರಣ ಫಲ ನಿಮ್ಮ ಸಂಸಾರದ ಜವಾಬ್ದಾರಿ ಸಂಸಾರದ ಒಂದು ಆರ್ಥಿಕ ಸುಭದ್ರತೆ ಮತ್ತು ನಿಮ್ಮ ಆಸ್ತಿ ಪಾಸ್ತಿ ವಿಚಾರ ಕೋರ್ಟ್ ಇತ್ಯಾದಿಗಳ ವಿಷಯಗಳು ಇದೆಲ್ಲವೂ ನಿಮಗೆ ಮುಖ್ಯವಾಗುತ್ತೆ ಆದ್ದರಿಂದ ಇದೆಲ್ಲದನ್ನು ಸರಿಯಾಗಿ ನಿಭಾಯಿಸೋದ್ರಲ್ಲೇ ನಿಮ್ಮ ದಿನ ಇಡೀ ಹೊರಟು ಹೋಗುತ್ತೆ ಈ ಒಂದು ನಿಟ್ಟಿನಲ್ಲಿ ನೀವು ನಿಮ್ಮ ಕಾರ್ಯಕ್ಷೇತ್ರ ಜವಾಬ್ದಾರಿಗಳನ್ನ ನೆಗ್ಲೆಕ್ಟ್ ಮಾಡಿಕೊಡುದು ಹುಷಾರಾಗಿ ನೋಡಿಕೊಳ್ಳಿ ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ ಅಲ್ಲಿವರೆಗೂ ಕೂಡ ಗೀತಾ ಶ್ಲೋಕಗಳನ್ನು ಪಠನ ಮಾಡಿ ಮತ್ತು ಸ್ತೋತ್ರ ರಾಹು ಶಾಂತಿ ಶ್ಲೋಕವನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ ಎಲ್ಲರಿಗೂ ಶುಭ ಮಸ್ತು ಕೃಷ್ಣ ಜಯತೆ